ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪುರಾತನ ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಪಾಪಮ್ಮ ಎಂಬ ಬಡವಳಿಗೆ ಜೋಗಪ್ಪ ಹಾಗೂ ನಾಗಪ್ಪ ಎಂಬ ಇಬ್ಬರು ಗಂಡು ಮಕ್ಕಳು ಇದ್ದರು. ಚಿಕ್ಕಂದಿನಲ್ಲಿಯೇ ಅವರ ತಂದೆ ತೀರಿ ಹೋದುದರಿಂದ ಮಕ್ಕಳನ್ನು ಪೋಷಿಸುವ ಭಾರವೆಲ್ಲವೂ ಕೂಡ ಆಕೆಯ ಮೇಲೆ ಬಿತ್ತು. ಅದೊಂದು ತೀರಾ ಸಣ್ಣದಾದಂತಹ ಒಂದು ಹಳ್ಳಿ. ಆ ಹಳ್ಳಿಗೆ ಹತ್ತಿರದಲ್ಲಿಯೇ ಒಂದು ದೊಡ್ಡದಾದಂತಹ ಕಾಡು ಅನ್ನುವುದು ಇತ್ತು. ಹಳ್ಳಿಗೆ ಸುಮಾರು ದೂರದಲ್ಲಿ ದೊಡ್ಡ ದೊಡ್ಡ ಬೆಟ್ಟಗಳು ಅನ್ನೋವು ಕಾಣಿಸುತ್ತಿದ್ದವು. ಪಾಪಮ್ಮನು ಪ್ರತಿದಿನವೂ ಕೂಡ ಆ ಕಾಡಿಗೆ ಹೋಗಿ ಮೂಲಿಕೆಗಳನ್ನು, ಔಷಧಿ ಉಪಯುಕ್ತವಾದ ಎಲೆಗಳನ್ನು ಆರಿಸಿ ತಂದು ಅದೇ ಗ್ರಾಮದಲ್ಲಿದ್ದ ವೈದ್ಯನಿಗೆ ಕೊಡುವಳು. ಆತನು ಕೊಡುವ ಅಷ್ಟೋ ಇಷ್ಟೋ ಹಣದಿಂದ ಕಾಲ ಕಳೆಯುತ್ತಿದ್ದಳು. ಹೀಗಿರುವಾಗ ಜೋಗಪ್ಪ 16 ವರ್ಷ ವಯಸ್ಸಿನವನಾದ. ನಾಗಪ್ಪನಿಗೆ 12 ವರ್ಷ ತುಂಬಿತು. ಮೂಲಿಕೆಗಳನ್ನು ಅಗೆಯುವುದರಲ್ಲಿಯೂ ಔಷಧಿಗಳಿಗೆ ಬೇಕಾದ ಎಲೆಗಳನ್ನು ಕೀಳುವುದರಲ್ಲಿಯೂ ಕೂಡ ತಾಯಿಗೆ ಅವರು ಸಹಾಯವನ್ನು ಮಾಡುತ್ತಿದ್ದರು. ಒಂದು ದಿನ ವೈದ್ಯನು ಯಾವುದೋ ಒಂದು ಮೂಲಿಕೆ ಬೇಕೆಂದು ಅದಕ್ಕೆ ಸಂಬಂಧಪಟ್ಟ ಗುರುತು ತಿಳಿಸಿ ತೆಗೆದುಕೊಂಡು ಬರುವಂತೆ ಹೇಳಿದ. ಜೋಗಪ್ಪ ನಾಗಪ್ಪ ಕಾಡೆಲ್ಲ ಕೂಡ ಅಲೆದಾಡಿದರೂ ಅವು ಸಿಕ್ಕಲಿಲ್ಲ. ದೂರದಲ್ಲಿ ಕಾಣಬರುತ್ತಿರುವ ಬೆಟ್ಟಗಳಲ್ಲಿ ಅವು ಸಿಗುವುದೆಂದು ತಾಯಿ ಹೇಳಿದಳು. ಅವರು ಮಾರನೇ ದಿನ ಬೆಳಗ್ಗೆ ಕಾಲುನಡಿಗೆಯಲ್ಲಿ ಹೊರಟರು. ಸೂರ್ಯ ನೆತ್ತಿಯ ಮೇಲೆ ಬರುವ ವೇಳೆಗೆ ಅವರು ಬೆಟ್ಟದ ಮಧ್ಯಭಾಗವನ್ನು ಸೇರಿದರು. ಬೆಂಕಿಯಂತೆ ಉರಿಯುತ್ತಿದ್ದ ಆ ಬಿಸಿಲಿನಲ್ಲಿ ಹೊಗೆ ಏಳುತ್ತಿದ್ದ ಆ ಬಂಡೆಗಳ ಮಧ್ಯೆ ಇಬ್ಬರೂ ಕೂಡ ಮೂಲಿಕೆಗಳಿಗಾಗಿ ಹುಡುಕಿದರು. ಇನ್ನೇನು ಸೂರ್ಯನು ಅಸ್ತಮಿಸುವ ವೇಳೆಗೆ ತಾವು ತಂದಿದ್ದ ಎರಡೂ ಚೀಲಗಳಲ್ಲಿಯೂ ಕೂಡ ಮೂಲಿಕೆಗಳನ್ನು ತುಂಬಿದರು. ಜೋಗಪ್ಪ ಬೆವರು ಒರೆಸಿಕೊಂಡು ಮೈ ಮುರಿಯುತ್ತಾ, ನಾಗೂ, ಇನ್ನು ನಾವು ಮನೆ ಕಡೆ ಹೊರಡೋಣ ಕಣೋ ಎಂದ. ಪಾಪ ನಾಗಪ್ಪ ಆಗಾಗಲೇ ತುಂಬ ಸುಸ್ತಾಗಿ ಬಿಟ್ಟು ಒಂದು ಬಂಡೆಗೆ ಒರಗಿ ಉಸ್ಸಪ್ಪಾ ಅಂತ ಕುಳಿತು ಬಿಟ್ಟಿದ್ದ. ಈ ರಾತ್ರಿ ಇಲ್ಲೇ ನಿದ್ದೆ ಮಾಡಿದರೇನಾಯ್ತು ಎಂದ ನಾಗಪ್ಪ. ಈ ಮಾತು ಕೇಳಿ ಜೋಗಪ್ಪ ಮೈಮೇಲೆ ಚೇಳು ಬಿದ್ದಂತೆ ಕಂಪಿಸಿದ. ಈ ಬೆಟ್ಟಗಳ ನಡುವೆ ರಾತ್ರಿ ಹೇಗೆ ಕಳೆಯುವುದು? ಹುಳ ಹುಪ್ಪಟೆ ಇರುತ್ತದೆ. ಏಳು ಹೊರಡೋಣ ಎಂದ ಕೋಪದಿಂದ. ನಾಗಪ್ಪನಿಗೆ ತೂಕಡಿಕೆ ಮಧ್ಯೆ ಯಾರೋ ಹಿಡಿದು ಅಲ್ಲಾಡಿಸಿದಂತಾಯಿತು. ಈ ಮಾತು ಕೇಳಿ ಹೂಂ, ನಿದ್ದೆ ಬರುತ್ತಿದೆ, ಹೋಗೋಣ, ಸ್ವಲ್ಪ ಸಮಯ ಹಾಗೆ ಕುಳಿತಿದ್ದು ಎಂದು ನಿದ್ದೆಯ ಮತ್ತಿನಿಂದ. ಜೋಗಪ್ಪನಿಗೆ ತಮ್ಮನೆಂದರೆ ಅತೀ ಪ್ರೀತಿ. ಆತ ಮೈ ಮುರಿಯುವುದನ್ನು, ತೂಕಡಿಸುತ್ತಿರುವುದನ್ನು ಕಂಡು ಆತನಿಗೆ ಮರುಕವುಂಟಾಯಿತು. ತುಸು ಹೊತ್ತು ವಿರಾಮ ತೆಗೆದುಕೊಂಡು ಹೋಗಬಹುದೆಂದು ತಾನೂ ಸಹ ಮತ್ತೊಂದು ಬಂಡೆಯ ಮೇಲೆ ನಡುವಾಲಿಸಿದ. ನಾವು ನಿದ್ದೆ ಮಾಡುತ್ತಿರುವೆವೆಂದು ಕಾಲವೂ ಸಹ ನಿದ್ದೆ ಮಾಡುವುದೇ? ಕಾಲಕ್ಕೆ ಆಯಾಸ ವಿಶ್ರಾಂತಿ ಎಂಬುದು ಇಲ್ಲವೇ ಇಲ್ಲ. ಯಾರಿಗಾಗಿಯೂ ನಿಲ್ಲದೆ ತನ್ನ ಪಾಡಿಗೆ ತಾನು ನಡೆಯುತ್ತಿರುತ್ತದೆ. ಸೂರ್ಯನು ಅಸ್ತಂಗತನಾದ. ಚಂದಮಾಮ ಮೇಲು ಮೇಲಕ್ಕೆ ಏರುತ್ತಿದ್ದ. ಹಾಲು ಚೆಲ್ಲಿದಂತೆ ಬೆಳದಿಂಗಳು. ಹಗಲೆಲ್ಲ ಬಿಸಿಲಿನಲ್ಲಿ ಕೆಲಸ ಮಾಡಿದ ಜೋಗಪ್ಪ ನಾಗಪ್ಪ ಕಣ್ಣು ಮುಚ್ಚಿದ್ದೇ ತಡ ನಿದ್ದೆಯಲ್ಲಿ ಮುಳುಗಿದರು. ಶೀತಲವಾದಂತಹ ಬೆಳದಿಂಗಳು, ತಂಪಾದ ಗಾಳಿ, ಸೂಜಿ ಬಿದ್ದರೂ ಕೇಳಿಸುವಂತಹ ನಿಶ್ಶಬ್ದ ವಾತಾವರಣ ಅಣ್ಣ ತಮ್ಮಂದಿರಿಗೆ ಜೋಗುಳವಾಡಿದವು. ಇದ್ದಕ್ಕಿದ್ದಂತೆ ಪಾರಿವಾಳಗಳು ರೆಕ್ಕೆ ಬಡಿಯುವಂತಹ ಸಣ್ಣ ಮೃದುವಾದ ಶಬ್ದವಾಯಿತು. ಅದಕ್ಕೆ ನಾಗಪ್ಪ ಬೆಚ್ಚಿಬಿದ್ದು ಕಣ್ತೆರೆದ. ಅವನಿಗೆ ರಾತ್ರಿ ಹೊತ್ತು ತಾಯಿಯ ಮಗ್ಗುಲಲ್ಲಿ ಮಲಗಿದ ಹೊರತು ನಿದ್ದೆ ಬಾರದು. ಅಷ್ಟು ಭಯ. ಅಣ್ಣಾ, ಅಣ್ಣಾ ಎಂದು ಮೆಲ್ಲನೆ ಜೋಗಪ್ಪನ ಹತ್ತಿರ ಸರಿದು ಅವನ ಭುಜ ಹಿಡಿದು ಅಲುಗಿಸಿದ. ಜೋಗಪ್ಪ ತಟಕ್ಕನೆ ಕಣ್ಣು ಬಿಟ್ಟು ನೋಡಿದ. ಬೆಳದಿಂಗಳು ಕೂಡ ಬಂದು ಬಿಟ್ಟಿತಲ್ಲೋ ನಾಗು ಎಂದು ಜೋಗಪ್ಪ ಹೆದರಿಕೆಯಿಂದ ಆ ರಾತ್ರಿಯೆಲ್ಲ ಅಲ್ಲೇ ಕಳೆಯಬೇಕಾಗುವುದೇನೋ ಎಂಬ ಭಯವಾಯಿತು ಅವನಿಗೆ. ಅದಲ್ಲಣ್ಣಾ, ಏನೋ ಓಡಾಡುತ್ತಿರುವಂತೆ ಕೇಳಿಸಿತು. ಅದೇನು ಸಿಂಹವೋ ಹುಲಿಯೋ ಎಂದ ನಾಗಪ್ಪ. ಸಿಂಹ ಹುಲಿ ಇಲ್ಲವಲ್ಲ ಕಣೋ, ಕೋತಿ ಗೀತಿ ಇರಬಹುದು ಎಂದ ಜೋಗಪ್ಪ ಭಯದಿಂದ.
ಇಬ್ಬರೂ ಕೂಡ ಆ ಬೆಳದಿಂಗಳಲ್ಲಿ ಸುತ್ತಲೂ ದೃಷ್ಟಿಸಿದರು. ಎದುರುಗಡೆ ಇದ್ದ ಬಂಡೆಯ ಹಿಂದಿನಿಂದ ಈ ಸಾರಿ ದೊಡ್ಡದಾದಂತಹ ಧ್ವನಿ ಕೇಳಿಸಿತು. ನಾಗಪ್ಪ ಸರ್ರನೆ ಅಣ್ಣನನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ನಡುಗುತ್ತಾ ಅಣ್ಣಾ ಅಣ್ಣಾ ಎಂದು ನುಡಿದ. ಇದೇ ಸಮಯಕ್ಕೆ ಸುಶ್ರಾವ್ಯವಾದ ನಗು ಅನ್ನೋದು ಆ ಬಂಡೆಯ ಮೇಲಿಂದ ಪ್ರತಿಧ್ವನಿಸಿತು. ಜೋಗಪ್ಪನಿಗೆ ಸ್ವಲ್ಪ ಹೆದರಿಕೆ ಕಡಿಮೆಯಾದ ಮೇಲೆ ತಲೆ ಎತ್ತಿ ಅತ್ತ ಕಡೆ ನೋಡಿದ. ನಾಗಪ್ಪ ಭಯ ಪಡುತ್ತಲೇ ಮೆಲ್ಲನೆ ಸ್ವಲ್ಪ ಕಣ್ತೆರೆದ. ಇಬ್ಬರ ದೃಷ್ಟಿಯನ್ನು ನಗುತ್ತಾ ಆ ಬಂಡೆಯ ಹಿಂಭಾಗದಲ್ಲಿ ಸುಳಿದಾಡುತ್ತಿದ್ದ ಮುದ್ದು ಮುಖಗಳು ಕಾಣಿಸಿದವು. ಮರು ನಿಮಿಷಕ್ಕೆಲ್ಲ ಆ ಬಂಡೆಯ ಹಿಂಭಾಗದಿಂದ ಅನೇಕ ಗಂಧರ್ವ ಕನ್ಯೆಯರು ಅವರ ಹತ್ತಿರಕ್ಕೆ ಬಂದರು. ಅವರ ಸುಂದರ ವದನ, ಅವರ ಕಿಲಕಿಲ ನಗು ನಾಗಪ್ಪ ಮತ್ತು ಜೋಗಪ್ಪನನ್ನು ಸ್ಥಿಮಿತಗೊಳಿಸಿತು. ಜೋಗಪ್ಪ ನಾಗಪ್ಪ ಎದ್ದು ನಿಂತರು. ಸಹೋದರರಿಬ್ಬರಿಗೂ ಕೂಡ ಹೆದರಿಕೆಯಾಯಿತು. ಆನಂದದಿಂದ ಕೈ ಚಪ್ಪಾಳೆ ತಟ್ಟಿದರು. ಎಷ್ಟು ಅಂದವಾಗಿ ಇದ್ದಾರೆ ಈ ಹುಡುಗಿಯರು ಎಂದ ಜೋಗಪ್ಪ. ಎಷ್ಟು ಸೊಗಸಾಗಿ ಆಡುತ್ತಿದ್ದಾರೆ ಎಂದ ನಾಗಪ್ಪ. ಈ ಮಾತುಗಳು ಅವರ ಬಾಯಿಂದ ಬಂದ ಕೂಡಲೇ ನರ್ತನೆ ಮಾಡುವುದು ನಿಂತುಹೋಯಿತು. ಹಾಡು ಕೂಡ ಮುಗಿಯಿತು. ಆ ಗಂಧರ್ವ ಕನ್ಯೆಯರು ಆ ಅಣ್ಣ ತಮ್ಮಂದಿರ ಸುತ್ತು ನಿಂತು ಸಲ್ಲಾಪದಲ್ಲಿ ಮುಳುಗಿದರು. ನಮ್ಮ ಊರಿಗೆ ಬರುವಿರಾ? ತುಂಬ ಚೆನ್ನಾಗಿದೆ ಎಂದಳು ಓರ್ವ ಗಂಧರ್ವ ಕನ್ಯೆ. ಓ ಬರುತ್ತೇವೆ, ದಾರಿ ಎತ್ತ ಕಡೆ ಎಂದು ಕೇಳಿದ ನಾಗಪ್ಪ. ಅವಸರ ಪಡಬೇಡವೆಂದು ತಮ್ಮನನ್ನು ಎಚ್ಚರಿಸಿದ ಜೋಗಪ್ಪ. ಅದೇ ನಮ್ಮ ಊರಿಗೆ ದಾರಿ ಎಂದು ಓರ್ವ ಗಂಧರ್ವ ಕನ್ಯೆ ತನ್ನಯ ಬೆರಳಿನಿಂದ ಒಂದು ಕಡೆ ತೋರಿಸಿದಳು. ಜೋಗಪ್ಪ ನಾಗಪ್ಪ ಅತ್ತ ಕಡೆ ನೋಡಿದರು. ಅದೊಂದು ಅದ್ಭುತ ದೃಶ್ಯವಾಗಿತ್ತು. ಅವರು ಆ ಮನೋಹರ ದೃಶ್ಯವನ್ನು ಕಂಡು ಮಾರು ಹೋದರು. ಅದೊಂದು ಇಂದ್ರಧನುಸ್ಸಿನಂತೆ ಇದೆಯಲ್ಲ ಎಂದ ಜೋಗಪ್ಪ. ಇಂದ್ರಧನುಸ್ಸಲ್ಲ, ನಮ್ಮ ಊರಿಗೂ ಈ ಬೆಟ್ಟಗಳಿಗೂ ಮಧ್ಯೆ ಇರುವ ಸೇತುವೆ ಎಂದಳು ಆ ಕನ್ಯೆ. ಹೋಗೋಣವೇ ಎಂದು ನಾಗಪ್ಪ ಅಣ್ಣನನ್ನು ಕೇಳಿದ.
ಏನಪ್ಪಾ ಎಂದು ಒಂದು ಬಗೆಯಾಗಿ ಸಂಶಯವನ್ನು ವ್ಯಕ್ತಪಡಿಸಿದ ಜೋಗಪ್ಪ. ಇದೆಲ್ಲವನ್ನೂ ಕೇಳುತ್ತಿದ್ದ ಗಂಧರ್ವ ಕನ್ಯೆಯರು ಆ ಅಣ್ಣ ತಮ್ಮಂದಿರ ಕೈಗಳನ್ನು ಮೃದುವಾದ ತಮ್ಮ ಕರಗಳಿಂದ ಹಿಡಿದುಕೊಂಡು ಆ ಸೇತುವೆಯ ಮೇಲಿಂದ ತಮ್ಮ ಲೋಕಕ್ಕೆ ಕರೆದುಕೊಂಡು ಹೋದರು. ಸೋದರರ ಆನಂದಕ್ಕೆ ಪಾರವೇ ಇಲ್ಲ. ಅವರು ಪುರಾಣಗಳಲ್ಲಿ ಕೇಳಿದ್ದ, ಕನಸುಗಳಲ್ಲಿ ಮಾತ್ರವೇ ಕಾಣುತ್ತಿದ್ದ ಎಲ್ಲ ಸೊಬಗನ್ನು, ಆನಂದವನ್ನು ಅವರು ಅಲ್ಲಿ ನೋಡಿದರು. ದಿನ, ತಿಂಗಳು, ವರ್ಷಗಳು ಕಳೆಯುತ್ತಿದ್ದರೂ ಸಹ ಅವರಿಗೆ ಮನೆಯ ಯೋಚನೆಯಾಗಲಿ, ತಾಯಿಯ ಜ್ಞಾಪಕವಾಗಲಿ ಉಂಟಾಗಲಿಲ್ಲ. ಗಂಧರ್ವ ಕನ್ಯೆಯರ ಸುಂದರ ವದನಗಳು, ಇಂಪಾದ ಹಾಡು, ಸವಿಸವಿಯಾದ ಮಾತುಗಳು ಇವೆಲ್ಲವನ್ನೂ ಮರೆತು ಬಿಡುವಂತೆ ಮಾಡಿದವು. ಒಂದು ದಿನ ಜೋಗಪ್ಪ, ನಾಗಪ್ಪ ಆ ಗಂಧರ್ವ ಲೋಕದಲ್ಲಿ ಇದ್ದಂತಹ ಬೆಟ್ಟಗಳ ಮೇಲೆ ಸಿಳ್ಳೆ ಹಾಕುತ್ತಾ ನಡೆಯುತ್ತಿದ್ದರು. ಹಠಾತ್ತನೆ ನಾಗಪ್ಪನ ದೃಷ್ಟಿ ಅನ್ನೋದು ದಾರಿಯ ಪಕ್ಕದಲ್ಲಿದ್ದ ಗುಡ್ಡದ ಮೇಲೆ ಬೆಳೆದಿದ್ದ ಒಂದು ಸುಂದರವಾದಂತಹ ಮರದ ಮೇಲೆ ಬಿತ್ತು. ಅಣ್ಣ, ಇಂಥ ಮರ ನಾವೆಲ್ಲೂ ನೋಡದಂತೆ ಇದೆಯಲ್ಲ ಎಂದ ನಾಗಪ್ಪ. ಜೋಗಪ್ಪ ಅದನ್ನು ನೋಡಿದ. ಅವನಿಗೆ ಕೂಡಲೇ ಜ್ಞಾಪಕಕ್ಕೆ ಬಂತು, ಆ ಗಿಡದ ಎಲೆ ಮತ್ತು ಮೂಲಿಕೆಗಳಿಗಾಗಿಯೇ ತಾವು ಮನೆಯಿಂದ ಹೊರಟಿದ್ದು ಅಂತ. ತಾವಿಬ್ಬರೂ ಮತ್ತು ತಮ್ಮ ತಾಯಿಯು ಸುತ್ತಮುತ್ತ ಇರುವ ಗ್ರಾಮಗಳಿಗೂ ಬೆಟ್ಟದ ಮೇಲೆ ಮೂಲಿಕೆಗಳಿಗಾಗಿಯೂ ಹುಡುಕಲು ಹೋಗುವುದು ತರುವುದು ಎಲ್ಲ ನಿನ್ನೆ ಮೊನ್ನೆ ನಡೆದಂತೆ ತೋರಿತು. ತಾಯಿ ಏನೆಂದುಕೊಳ್ಳುತ್ತಿರುವಳೋ ಏನೋ, ರಾತ್ರಿ ಹಿಂತಿರುಗದಿದ್ದರೆ ಆಕೆ ಕಳವಳ ಪಡುವುದಲ್ಲವೇ ಎಂದು ಅನಿಸಿತು. ಈ ವಿಷಯ ಇಬ್ಬರಿಗೂ ತುಂಬ ದುಃಖವನ್ನುಂಟು ಮಾಡಿತು. ನೆಟ್ಟಗೆ ಅವರು ಗಂಧರ್ವ ಕನ್ಯೆಯರ ಹತ್ತಿರಕ್ಕೆ ಹೋಗಿ ಇಲ್ಲಿಗೆ ನಾವು ಬಂದು ಎಷ್ಟು ದಿನಗಳಾದವು ಎಂದು ಕೇಳಿದರು. ಅವರು ನಗುತ್ತಾ, ನಿಮ್ಮ ದೇಶದಲ್ಲಿ ಇರುವಂತೆ ಇಲ್ಲಿ ಕಾಲವನ್ನು ಅಳೆಯಲು ಗಡಿಯಾರಗಳು ಇಲ್ಲ ಎಂದರು. ಹಾಗಾದರೆ ನಾವು ನಮ್ಮ ದೇಶಕ್ಕೆ ಹೋಗುವೆವು ಎಂದರು. ಆವಾಗ ಗಂಧರ್ವ ಕನ್ಯೆಯರು ಏಕೆ, ಇಲ್ಲಿ ಚೆನ್ನಾಗಿಲ್ಲವೇ ಎಂದು ಪ್ರಶ್ನೆ ಮಾಡಿದರು. ಆವಾಗ ನಾಗಪ್ಪ ಹಾಗೂ ಜೋಗಪ್ಪ, ಚೆನ್ನಾಗಿಯೇನೋ ಇದೆ, ಆದರೆ ನಾವು ತೆಗೆದುಕೊಂಡು ಹೋಗಬೇಕಾದ ಮೂಲಿಕೆಗಳ ಸಂಗತಿಯನ್ನು ಮರೆತು ಇಲ್ಲಿ ನಾವು ಕಾಲ ಕಳೆದೆವು. ಇನ್ನಾದರೂ ಹೋಗಲೇಬೇಕು ಎಂದರು. ಎಷ್ಟು ಹೇಳಿ ನೋಡಿದರೂ ಕೂಡ ಲಾಭವಾಗದಿರಲು ಗಂಧರ್ವ ಕನ್ಯೆಯರು ಜೋಗಪ್ಪ ನಾಗಪ್ಪರನ್ನು ಇಂದ್ರಧನಸ್ಸಿನಂತಿದ್ದ ಸೇತುವೆಯ ಮೇಲಿಂದ ಮತ್ತೆ ಈ ಲೋಕಕ್ಕೆ ಕರೆತಂದು ಬಿಟ್ಟರು. ಜೋಗಪ್ಪ ನಾಗಪ್ಪ ಸಾಯಂಕಾಲಕ್ಕೆಲ್ಲ ಮೂಲಿಕೆಗಳಿದ್ದ ಆ ಚೀಲಗಳೊಂದಿಗೆ ಮನೆಯನ್ನು ಸಮೀಪಿಸಿದರು. ಅವರ ಮನೆ ಅವರಿಗೆ ಗುರುತು ಹಿಡಿಯಲಾರದಷ್ಟು ಬದಲಾಯಿಸಿಬಿಟ್ಟಿದೆ. ಮನೆಯ ಮೇಲ್ಛಾವಣಿ ಇನ್ನೇನು ಕುಸಿದು ಬೀಳುವಂತಹ ಸ್ಥಿತಿಯಲ್ಲಿದೆ. ಮನೆ ಬಾಗಿಲು ಹುಳ ತಿಂದು ಚೂರು ಚೂರಾಗಿ ಕೆಳಗೆ ಬೀಳುತ್ತಿದೆ. ಇವರೆಲ್ಲರನ್ನೂ ಕಂಡು ಆಶ್ಚರ್ಯಚಕಿತರಾದರು. ಮೆಲ್ಲನೆ ಕದ ತಟ್ಟಿದರು. ಯಾರಪ್ಪ ಅದು ಎಂದು ನಡುಗುತ್ತಿರುವ ಧ್ವನಿಯಿಂದ ಒಬ್ಬ ವೃದ್ಧಳು ಮೆಲ್ಲನೆ ಬಾಗಿಲು ತೆರೆದಳು. ಒಂದು ಕ್ಷಣ ರೆಪ್ಪೆ ಬಡಿಯದೆ ಬಂದಿದ್ದ ಇಬ್ಬರು ಹುಡುಗರನ್ನು ನೋಡಿ, ನೀನೇ ನನ್ನ ಕಂದಮ್ಮಗಳಿರಾ? 12 ವರ್ಷ ಕಳೆದರೂ ಅಂದು ಮನೆ ಬಿಟ್ಟಾಗ ಹೇಗಿದ್ದಿರೋ ಹಾಗೇ ಇರುವಿರಲ್ಲ ಎಂದು ಸಂತೋಷಭರದಿಂದ ಅಪ್ಪಿಕೊಂಡಳು. ಜೋಗಪ್ಪ ನಾಗಪ್ಪ ಬಿಕ್ಕಿ ಬಿಕ್ಕಿ ಅತ್ತು ಬಿಟ್ಟರು. ಗಂಧರ್ವ ಕನ್ಯೆಯರ ಅಂದಚೆಂದಗಳಿಗೆ ಮಾರುಹೋಗಿ ಹೆತ್ತ ಅಮ್ಮನಿಗೆ ಬಾಧೆಯನ್ನುಂಟು ಮಾಡಿದ್ದಕ್ಕೆ ತಳಮಳಿಸಿದರು. ಇದೋ ಈ ಚೀಲಗಳಲ್ಲಿ ಮೂಲಿಕೆಗಳು ಇವೆ. ತುಂಬ ತಂದಿದ್ದೇವೆ ಎಂದು ತಾಯಿಯ ಕೈಗೆ ಅವುಗಳನ್ನು ಕೊಟ್ಟರು. ಇಷ್ಟು ವರ್ಷಗಳು ಆದ ಮೇಲೆ ಇನ್ನು ಈ ಮೂಲಿಕೆಗಳಿಂದಾಗುವ ಉಪಯೋಗವೇನು? ಅವು ಒಣಗಿ ಹೋಗಿರುತ್ತದೆ. ನೀವು ಹಿಂತಿರುಗಿ ಬಂದಿರಿ, ಅಷ್ಟೇ ಸಾಕು ಎಂದು ಪಾಪಮ್ಮ ಆ ಚೀಲಗಳನ್ನು ತೆಗೆದುಕೊಂಡು ಬಿಚ್ಚಿ ನೋಡಿದಳು. ಆಕೆಗೆ ಅವುಗಳಲ್ಲಿ ಫಳಫಳನೆ ಹೊಳೆಯುವ ಮುತ್ತು ಮತ್ತು ರತ್ನಗಳು ಕಾಣಿಸಿದವು. ಆಶ್ಚರ್ಯದಿಂದ ಚೀಲದಲ್ಲಿ ಕೈಹಾಕಿ ಒಂದು ಹಿಡಿ ತೆಗೆದಳು. ಒಣಗಿಹೋದ ಮೂಲಿಕೆಗಳು, ಎಲೆಗಳು, ಮುತ್ತು ಮತ್ತು ರತ್ನಗಳು ಅಂಟಿಕೊಂಡಿವೆ. ಇದುವರೆಗೂ ಈ ವಿಷಯವನ್ನು ಅರಿಯದ ಜೋಗಪ್ಪ ನಾಗಪ್ಪ ಆನಂದ ಪರವಶರಾದರು. ಪಾಪಮ್ಮ ಆನಂದ ಬಾಷ್ಪವನ್ನು ಸುರಿಸಿದಳು. ಇಬ್ಬರು ಮಕ್ಕಳನ್ನು ಗಟ್ಟಿಯಾಗಿ ಅಪ್ಪಿಕೊಂಡು ಮುದ್ದಾಡಿದಳು. ಮುತ್ತು ಮತ್ತು ರತ್ನಗಳೊಂದಿಗೆ ಹಿಂತಿರುಗಿದ್ದಕ್ಕೆ ತಮ್ಮ ತಾಯಿ ಆನಂದ ಪಡುತ್ತಿರುವಳೆಂದು ಆ ಹುಡುಗರು ತಿಳಿದುಕೊಂಡರೇ ಹೊರತು, ಪ್ರಾಣದೊಂದಿಗೆ ಹಿಂತಿರುಗಿ ಬಂದ ಮಕ್ಕಳನ್ನು ನೋಡಿ ಆ ತಾಯಿ ಅಮಿತ ಆನಂದ ಪಡುತ್ತಿರುವಳೆಂದು.
ಆ ಎಳೆ ಹುಡುಗರಿಗೆ ತಿಳಿಯದಲ್ಲವೇ ತಾಯಿಯ ಮನಸ್ಸು ಅನ್ನೋದು? ಎಷ್ಟೋ ವರ್ಷಗಳಿಂದ ತನ್ನಯ ಮಕ್ಕಳು ದೂರವಾದ್ದರಿಂದ ಅವರು ಬಂದ ಭಾಗ್ಯವೇ ತನಗೆ ಸಕಲ ಸಂಪತ್ತು ಎಂದು ತಾಯಿಯು ಭಾವಿಸುತ್ತಾಳೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.